ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನೆಯಲ್ಲಿ ಇರ್ತಕ್ಕಂಥದ್ದು ಆ ಮನುಷ್ಯ ಪೂಜೆ ಮಾಡ್ತಕ್ಕಂಥ ಶಕ್ತಿ ಅಥವಾ ಅನ್ಯ ಶಕ್ತಿ ಅಂದರೆ ನೆಗೆಟಿವಿಟಿ ಯಾವುದು ಆ ಮನೆಯಲ್ಲಿ ವಾಸ ಇದೆ, ಇದ್ರ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಯಾವುದಾದ್ರೂ ಮಾನದಂಡಗಳಿದೆಯಾ, ಯಾವುದಾದ್ರೂ ವಿಷಯಗಳಿದೆಯಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಮನೆಯಲ್ಲಿ ವಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಮನೆಯಲ್ಲಿ ಇರ್ತಕ್ಕಂಥ ಶಕ್ತಿ ಏನಿದೆ ಆ ಶಕ್ತಿಗೆ ಸಂಬಂಧಪಟ್ಟಂತೆ ಸಕಾರಾತ್ಮಕವೋ ಅಥವಾ ನಕಾರಾತ್ಮಕವೋ ಈ ಬಗ್ಗೆ ತಿಳಿದುಕೊಳ್ತಕ್ಕಂಥದ್ದು ಹೇಗೆ, ಕೆಲ ಅಂಶಗಳ ಆಧಾರದ ಮೇಲೆ, ಮನೆಯಲ್ಲಿ ನಡೀತಕ್ಕಂಥ ಘಟನಾವಳಿಗಳ ಆಧಾರದ ಮೇಲೆ ಆ ಮನೆಯಲ್ಲಿ ಇರ್ತಕ್ಕಂತಹ ಶಕ್ತಿ ಯಾವ ರೀತಿಯಾದ್ದು ಎಂಬುದನ್ನು ತಿಳಿಬಹುದು. ಹಾಗಾದ್ರೆ ಬೇಕಾದಷ್ಟು ವಿಡಿಯೋ ನೋಡಿದ್ದೀವಿ, ನಕಾರಾತ್ಮಕ ಇದ್ರೆ ಸಮಸ್ಯೆನೇ ಕೊಡ್ತಾ ಇರುತ್ತೆ, ಸಕಾರಾತ್ಮಕ ಇದ್ರೆ ಒಳಿತು ಮಾಡ್ತಾ ಇರುತ್ತೆ, ಇದು ನಮಗ್ ಗೊತ್ತಿದೆ. ಈ ರೀತಿಯಾಗಿ ನಿಮ್ಗೆ ಅನಿಸ್ಬೋದು. ಖಂಡಿತ ಇದರಲ್ಲೂ ಕೂಡ ಎರಡನೇ ಮಾತಿಲ್ಲ. ಸಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ ಸಕಾರಾತ್ಮಕವೇ, ನಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ ನಕಾರಾತ್ಮಕ ಕಾರ್ಯಗಳಾಗ್ತವೆ. ಅದರ ಕಾರ್ಯಗಳು ಯಾವ್ಯಾವ್ದು, ಯಾವುದು ಸಕಾರಾತ್ಮಕ ಕಾರ್ಯಗಳು, ಯಾವುದು ನಕಾರಾತ್ಮಕ ಕಾರ್ಯಗಳು, ಇದ್ರ ಉಲ್ಲೇಖ ಹೇಗೆ, ಇದನ್ನು ವಿಂಗಡಣೆಯನ್ನ ಮಾಡ್ತಕ್ಕಂಥದ್ದು ಹೇಗೆ, ಇದು ಯಾವ ಒಂದು ಅರ್ಥವನ್ನ ಹೊಂದಿದೆ, ಆ ಅರ್ಥದಲ್ಲಿ ನಾವು ಸ ಇದೇ ಸಕಾರಾತ್ಮಕ ಇದೇ ನಕಾರಾತ್ಮಕ ಎಂಬತಕ್ಕಂಥದ್ದನ್ನ ತಿಳಿತಕ್ಕಂಥದ್ದು ಹೇಗೆ, ಇದು ವಿಷಯ ಮುಖ್ಯ ಆಗತ್ತೆ. ಇಲ್ಲಿ ಯಾರು ಅಲಕ್ಷ್ಮಿಯನ್ನ ಭೂಮಿನಲ್ಲಿ ಯಾರು ಕೂಡ ಮ್ಯಾಕ್ಸಿಮಮ್ ಯಾರು ಭೌತಿಕ ಜೀವನವನ್ನ ಮಾಡ್ತಾರೆ ಅವರು ಅಲಕ್ಷ್ಮಿಯನ್ನ ಪೂಜೆ ಮಾಡೋದಿಲ್ಲ, ಪ್ರಾರ್ಥನೆ ಮಾಡೋದಿಲ್ಲ. ಪ್ರತಿದಿನ ಮನೆಯೆಲ್ಲವನ್ನು ಕೂಡ ಗುಡಿಸಿ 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 ದೂರ ಹಾಕ್ತಾರೆ. ಧೂಳು ಇತ್ಯಾದಿ ಯಾವ್ದಿರುತ್ತೆ ಅದು ಅಲಕ್ಷ್ಮಿ, ಒಂದ್ ರೀತಿ ಅದು ಅಲಕ್ಷ್ಮಿ ಅಲ್ಲ. ಅದನ್ನೆಲ್ಲ ಏನ್ ಮಾಡ್ತಾರೆ, ಗುಡ್ಸಿ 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 ಎಲ್ಲ ಕ್ಲೀನ್ ಮಾಡಿ ಮನೆ ಕ್ಲೀನ್ ಮಾಡ್ಕೊಂಡು ತೆಗ್ದಾಕ್ತಾರೆ. ಲಕ್ಷ್ಮಿಯ ವಾಸ ಎಂಬತಕ್ಕಂಥದ್ದು ಇರುತ್ತೆ. ಅಲಕ್ಷ್ಮಿಯನ್ನ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಯಾರು ಭೌತಿಕ ಜೀವನವನ್ನು ಮಾಡ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ಅವರ ಪಾಲಿಗೆ ಅದು ಸಕಾರಾತ್ಮಕ ಅಲ್ಲ. ಯಾರಿಗೆ ಯಾರು ಭೌತಿಕ ಜೀವನವನ್ನು ಮಾಡ್ತಾ ಇರ್ತಾರೆ ಆ ಭೌತಿಕ ಜೀವನವನ್ನು ಮಾಡ್ತಕ್ಕಂಥವರಿಗೆ ಅಲಕ್ಷ್ಮಿ ಸಕಾರಾತ್ಮಕ ಅಲ್ಲ, ಬದಲಿಗೆ ಒಂದು ರೀತಿಯಾಗಿ ಅವ್ರಿಗೆ ಇಷ್ಟ ಆಗದೆ ಇರ್ತಕ್ಕಂಥ ವಿಧಾನ ಅಂಶ. ಇದನ್ನು ನಕಾರಾತ್ಮಕ ಅನ್ನಬಾರದು. ಕಾರಣ, ಯಾವ ವಿಧಾನದ ಆಧಾರದಿಂದ ಒಳಿತೆಂಬುದು ಆಗುತ್ತೆ. ಆ ಒಳಿತು ಅಂದ್ರೆ ದೇಹ ಇರ್ತಕ್ಕಂಥವ್ರಿಗ, ದೇಹ ಇಲ್ಲದವ್ರಿಗ, ಯಾವ ರೀತಿಯಲ್ಲಿ ಯಾವ ಸ್ವರೂಪದಲ್ಲಿ, ಇದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಯಾರಲ್ಲಿ, ಇಲ್ಲಿ ನಾನು ಯಾರ ಮನೆಯಲ್ಲಿ ಅಂತ ಹೇಳ್ತಾ ಇಲ್ಲ, ಯಾರಲ್ಲಿ ಅಲಕ್ಷ್ಮಿ ವಾಸ ಮಾಡ್ತಾಳೆ, ಇಲ್ಲಿ ಗಮನಿಸಿ, ಯಾರಲ್ಲಿ ಅಲಕ್ಷ್ಮಿ ವಾಸ ಮಾಡ್ತಾಳೆ, ಯಾರು ಸಾಧು ಸಂತರು ಇರ್ತಾರೆ, ಯಾರು ತಪಸ್ಸು ಯೋಗ ಧ್ಯಾನವನ್ನ ಮಾಡ್ತಾರೆ, ಅಂಥವರಲ್ಲಿ ಅಲಕ್ಷ್ಮಿ ಇರ್ತಾರೆ. ಅಯ್ಯೋ, ಇದು ಎಂಥ ಮಾತು ಹೇಳ್ಬಿಟ್ರಿ, ಅವ್ರೇನಾದ್ರೂ ಕೇಳಿಸ್ಕೊಂಡ್ರೆ ಏನ್ ಮಾಡ್ತಾರೆ? ಆ ನಮ್ ಅವರಲ್ಲಿ ಅಲಕ್ಷ್ಮಿ ಇದೆಯಾ, ಅವ್ರ ಆಶೀರ್ವಾದ ಕೊಟ್ರೆ ಮನೆಯೆಲ್ಲ ಒಳಿತಾಗುತ್ತೆ, ಆ ಮಕ್ಳಿದ್ದವ್ರಿಗೆ ಮಕ್ಳಾಗ್ತಾರೆ, ಮದ್ವೆ ಆಗದಿದ್ದವ್ರಿಗೆ ಮಗ ಮಗ ಮದ್ವೆ ಆಗುತ್ತೆ, ಮನೆ ಇದ್ದಿದ್ದವ್ರಿಗೆ ಮನೆ ಆಗುತ್ತೆ. ಹಾಗಿದ್ದಾಗ ಅವರಲ್ಲಿ ಅಲಕ್ಷ್ಮಿ ಹೇಗೆ ಬಂತು ಅಂತ ನಿಮ್ಗೆ ಪ್ರಶ್ನೆ ಬರ್ಬೋದು. ಇಲ್ಲಿ ಗಮನಿಸಿ, ಅಲಕ್ಷ್ಮಿ ಅಂದ್ರೆ ಇಷ್ಟೇ, ಯಾವುದು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಶಕ್ತಿಯನ್ನ ಕೊಡುತ್ತು. ಲಕ್ಷ್ಮೀ ತಾಯಿಯನ್ನ ಪೂಜೆಯನ್ನ ಮಾಡ್ತಕ್ಕಂಥ ಕಾರಣ ಏನು? ಅನುಕೂಲವನ್ನ ಪಡೆಯಲು. ಅದು ಯಾವ ರೂಪದಲ್ಲಿ? ಸುಖದ ರೂಪದಲ್ಲಿ, ಹಣದ ರೂಪದಲ್ಲಿ, ಒಡವೆಯ ರೂಪದಲ್ಲಿ, ಮನೆಯ ರೂಪದಲ್ಲಿ, ಜಮೀನಿನ ರೂಪದಲ್ಲಿ, ಹೆಸರು ಕೀರ್ತಿ ಪ್ರತಿಷ್ಠೆಯ ರೂಪದಲ್ಲಿ, ಪ್ರಶಸ್ತಿಗಳ ರೂಪದಲ್ಲಿ ತಾಯಿಯ ಅನುಗ್ರಹ ಎಂದು ಕರೆಯಲಾಗುತ್ತೆ. ಇದು ಭೌತಿಕ ಜೀವನಕ್ಕೆ ಬೇಕು. ಹಾಗಾದ್ರೆ ಆಧ್ಯಾತ್ಮಿಕ ಜೀವನಕ್ಕೆ, ಆಧ್ಯಾತ್ಮಿಕ ಯಶಸ್ಸಿಗೆ ಸಂಬಂಧಪಟ್ಟಂತೆ, ಆಧ್ಯಾತ್ಮಿಕ ಜೀವನ ಮತ್ತು ಆಧ್ಯಾತ್ಮಿಕ ಯಶಸ್ಸಿಗೆ ಸಂಬಂಧಪಟ್ಟಂತೆ ಅಲಕ್ಷ್ಮಿಯನ್ನ ಪೂಜಿಸಲಾಗತ್ತೆ ಅಥವಾ ಪ್ರಾರ್ಥಿಸಲಾಗತ್ತೆ. ಕಾರಣ, ಅಲ್ಲಿ ಸಕಾರಾತ್ಮಕತೆಯನ್ನ, ಈ ಭೂಲೋಕದಲ್ಲಿ ಸಾವು ನೋವಿನಿಂದ ಮುಕ್ತವಾಗಲು, ಜನ್ಮ ಮರಣದಿಂದ ಮುಕ್ತವಾಗಲು, ಕಷ್ಟ ನಷ್ಟಗಳಿಂದ ಮುಕ್ತವಾಗಲು ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತಕ್ಕಂಥವ್ರು ಯಾರಿಗೆ ಈ ಸೌಕರ್ಯಗಳು ಎಂಬತಕ್ಕಂಥದ್ದು ಲಭ್ಯ ಆಗೋದಿಲ್ಲ. ಅದು ಪ್ರೀತಿಯೇ ಆಗಿರ್ಬೋದು, ಅದು ಒಂದು ಸೌಕರ್ಯವೇ. ಯಾರಿಗೆ ಸುಖ, ಸಂತೋಷ, ಒಂದು ಸ್ನೇಹ ಲಭ್ಯ ಆಗೋದಿಲ್ಲ, ಆ ಸಂದರ್ಭದಲ್ಲಿ ಅಲಕ್ಷ್ಮಿ ಇರ್ತಾರೆ. ಇದೆಲ್ಲ ಏನು ಸಕಾರಾತ್ಮಕ. ಹಾಗಿದ್ಮೇಲೆ ಅಲಕ್ಷ್ಮಿ ಯಾರಿಗೆ ಲಭ್ಯ ಆಗೋದಿಲ್ಲ? ಈ ಭೌತಿಕ ಜೀವನವನ್ನ ಮಾಡ್ತಕ್ಕಂಥ ಸ್ಥಿತಿ ಇರ್ತಕ್ಕಂಥ, ಬರ್ತಾ ಹೋಗ್ತಾ ಇರುತ್ತೆ, ಆದ್ರೆ ಯಾರು ಸ್ವೀಕರಿಸೋದಿಲ್ಲ ಈ ಭೌತಿಕ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ. ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಪ್ರಗತಿ ಏನಾಗುತ್ತೆ, ಇಲ್ಲಿ ಎಲ್ಲಾ ಕಷ್ಟ ನಷ್ಟಗಳಿಂದ ಮುಕ್ತವಾಗಿ ಏನು ಹೋಗ್ಬಿಡ್ತಾರೆ ಪ್ರಕಾಶಮಾನ ರೂಪದಲ್ಲಿ. ಆ ಸಂದರ್ಭದಲ್ಲಿ ಅಲಕ್ಷ್ಮಿ ಸಕಾರಾತ್ಮಕ. ಅದರಿಂದಾಗಿ ಯಾರು ಋಷಿಮುನಿ ಇರ್ತಾರೆ, ಅವ್ರು ಹಣ ಮಾಡ್ಲಿಕ್ಕೆ ಹೋಗೋದಿಲ್ಲ, ಮನೆ ಬೇಕು ಅನ್ನಲ್ಲ, ಹೆಂಡತಿ ಬೇಕು ಅನ್ನಲ್ಲ, ಮಕ್ಕಳು ಬೇಕು ಅನ್ನಲ್ಲ, ಅಧಿಕಾರ ಬೇಕು ಅನ್ನಲ್ಲ, ಆಸೆ ಇಲ್ಲ, ಯಾವುದೇ ಪ್ರಶಸ್ತಿ ಹಿರಿಮೆ ಗಿರಿಮೆ ತಗೊಳ್ಲಿಕ್ಕೆ ಹೋಗೋದಿಲ್ಲ. ಅದು ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂಥದ್ದು. ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೂ ಅವ್ರ ಹತ್ರ ಸಿದ್ಧಿ ಇರುತ್ತೆ, ಶಕ್ತಿ ಇರುತ್ತೆ, ಸಕಾರಾತ್ಮಕತೆ ಇರುತ್ತೆ, ಒಳ್ಳೇದಿರುತ್ತೆ, ಆತ್ಮದ ಶಕ್ತಿ ಬಲ ಹೆಚ್ಚಿರುತ್ತೆ. ಇದೇನು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟದ್ದು. ಹಾಗಾಗಿ ಭೌತಿಕ ಲೋಕಕ್ಕೆ ಈ ಒಂದು ಸಕಾರಾತ್ಮಕ ಸ್ಥಿತಿಗತಿಯನ್ನ ನಕಾರಾತ್ಮಕ ಸ್ಥಿತಿಗತಿ ಅಂತ ನೀವು ಮನಸ್ಸಿಗೆ ಅನ್ಕೊಂಡ್ರೆ ಅವರವರ ಪರಿವರ್ತನೆ ಆಧಾರ ಮೇಲೆ ದೇಹ ರೂಪದಲ್ಲಿ ಆತ್ಮರೂಪದಲ್ಲಿ ಇದನ್ನ ನಾವು ಪರಿಗಣಿಸ್ಬೇಕು. ಹಾಗಿದ್ಮೇಲೆ ಇಲ್ಲಿ ಈ ವಿಷಯವನ್ನ ಯಾಕೆ ತಗೊಂಡೆ ಅಂದ್ರೆ, ಇಲ್ಲಿ ಮನೆಯಲ್ಲಿ ಇರ್ತಕ್ಕಂಥದ್ದು ಪ್ರೇತಾತ್ಮವೋ ಅಥವಾ ಸಕಾರಾತ್ಮಕ ಶಕ್ತಿಯೋ, ಇದಕ್ಕೆ ಅರ್ಥವನ್ನ ತಿಳ್ಕೊಳ್ತಕ್ಕಂಥದ್ದು ಹೇಗೆ, ಯಾವುದು ಸಕಾರಾತ್ಮಕ ಯಾವುದು ನಕಾರಾತ್ಮಕ, ಈ ಅರ್ಥವನ್ನ ತಿಳ್ಕೊಳ್ತಕ್ಕಂಥದ್ದು ಹೇಗೆ ಅಂತ.
ಯಾರ ಮನೆಯಲ್ಲಿ ದೈವಿಕ ಆಚರಣೆಯನ್ನ ಮಾಡ್ತಾ ಭೂಮಂಡಲಕ್ಕೆ ಸಂಬಂಧಪಟ್ಟಂತ ಅನುಕೂಲಗಳ ಕೊರತೆ ಆಗ್ತಾ ಇದೆ, ಅದು ನಿಮಗೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಮನಸ್ತಾಪ ಆಗಿ ನಿಮಗೆ ಆಧ್ಯಾತ್ಮಿಕ ಹೆಚ್ಚಾಗ್ತಾ ಇದ್ರೆ ಅದು ಸುಖವೇ. ಆ ಸಮಯದಲ್ಲಿ ಅಲಕ್ಷ್ಮಿ ಇರ್ಬೋದು. ಅಲಕ್ಷ್ಮಿ ಇರ್ತಾಳೆ ಅಂತಂದ್ರೆ ಯಾವ್ದಾದ್ರು ನೋವು ಕೊಡ್ತಕ್ಕಂತಹ ಆತ್ಮಗಳ ಹಾವಳಿ ಇರ್ತಾ, ಆದ್ರೆ ನೀವು ಆಧ್ಯಾತ್ಮಿಕ ಪ್ರಗತಿ ಹೊಂದ್ತಾ ಇರ್ತೀರ. ಭೂಲೋಕಕ್ಕೆ ಸಂಬಂಧಪಟ್ಟಂತೆ ಇಚ್ಛೆ ಇರೋದಿಲ್ಲ, ಪ್ರೇಮ ಬೇಕು, ಮನೆ ಬೇಕು, ಸಂಸಾರ ಬೇಕು, ಹಣ ಬೇಕು, ವ್ಯವಹಾರ ಬೇಕು, ಸ್ಥಾನ ಬೇಕು, ಈ ಥರದ ಸ್ಥಿತಿಯಲ್ಲಿ ಅಯ್ಯೋ ಇದ್ಯಾವ್ದು ಬೇಡ ಅತ್ಲೆ, ನನ್ಗೆ ಒಂದ್ಸಾರಿ ಇಲ್ಲಿಂದ ಮುಕ್ತಿ ಪಡೆದು ಸಾಕಪ್ಪ ನಾನು ಅಂತಾರೆ. ಇದು ಯಾರಿಗಂತಾರೆ ಅಂತ ಸಂದರ್ಭದಲ್ಲಿ ಆ ರೀತಿಯಾಗಿ ಆಗ್ತಾ ಇರುತ್ತೆ. ಇದೇ ಇದನ್ನ ಯಾವ ರೀತಿಯಾಗಿ ಕನ್ಸಿಡರ್ ಮಾಡಬೇಕು, ಯಾವ ರೀತಿಯಾಗಿ ಕನ್ಸಿಡರ್ ಮಾಡಬೇಕು? ಇದನ್ನ ಆಧ್ಯಾತ್ಮಿಕವಾಗಿರ್ತಕ್ಕಂಥವ್ರು ಸಕಾರಾತ್ಮಕ ಅಂತಾರೆ, ನನಗೆ ಈ ಭವಬಂಧನಗಳಿಂದ ಮುಕ್ತಿ ದೊರೆತಕ್ಕಂಥ ವಿಧಾನಕ್ಕೆ ಅಂತ. ಈ ಸಮಯದಲ್ಲೂ ಕೂಡ ಅದನ್ನ ಸಕಾರಾತ್ಮಕ ದೈವದ ಅನುಗ್ರಹ ಅಂತ ಕನ್ಸಿಡರ್ ಮಾಡ್ಬೇಕು. ಹಾಗಾಗಿ ಮನೆಯ ಪರಿಸ್ಥಿತಿಗಳನ್ನ ಕೇವಲ ನಕಾರಾತ್ಮಕ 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 ಈ ರೀತಿಯಾಗಿ ಹೇಳ್ಕೊಂಡು ಹೋಗ್ತಕ್ಕಂಥದ್ದು ಸರಿ ಇರೋದಿಲ್ಲ. ಅಲ್ಲಿ ಅವರಲ್ಲಿ ಸಕಾರಾತ್ಮಕ ಪ್ರಗತಿ ಆಗ್ತಾ ಇದ್ರೆ ಆತ್ಮ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಪ್ರಗತಿ ಆಗ್ತಾ ಇದೆಯೋ ಅದನ್ನ ನೋಡ್ಬೇಕು. ಇಲ್ಲ ದೇಹಕ್ಕೆ ಸಂಬಂಧಪಟ್ಟಂತೆ ಇವರು ಬಯಸ್ತಾ ಇದ್ದಾರೋ, ಅನುಕೂಲಗಳನ್ನ ಬಯಸ್ತಾ ಇದ್ದಾರೋ, ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಮಾಡ್ತಾ ಇದ್ದಾರೋ, ಅದಕ್ಕೆ ದೋಷ ಇತ್ಯಾದಿಗಳಿದೆಯೋ ಅದ್ರ ಕಾರಣದಿಂದ ಏನಾದ್ರೂ ಆತ್ಮದ ಹಾವಳಿ ಇದೆಯೋ ಇದನ್ನು ಗಮನಿಸ್ಬೇಕು. ಆ ಕಾರಣದಿಂದ ಮನೆಯಲ್ಲಿ ಇರ್ತಕ್ಕಂಥ ಘಟನೆಗಳನ್ನ ಕೂಡ ನೀವು ಪರಿಶೀಲನೆ ಮಾಡ್ತಕ್ಕಂಥದ್ದು ಅಗತ್ಯ. ಹಾಗಾಗಿ ಯಾವ ಕಾರಣಕ್ಕೆ ಯಾವುದಿದೆ, ಈಗ ನಿಮ್ಮಲ್ಲಿ ಯಾವುದು ದೈವಿಕ ಬದಲಾವಣೆಗಳಾಗ್ತಾ ಇಲ್ಲ, ಇನ್ನು ಭೂಮಂಡಲದಲ್ಲೇ ಇದ್ದೀರಾ. ಆ ನಾನು ಮೊದಲೇನು ಹೇಳಿದೆ, ಮೂಲಭೂತ ಸೌಕರ್ಯಗಳನ್ನು ಪಡ್ಕೊಳ್ಳಿಕ್ಕೆ ಅಥವಾ ಇನ್ನಿತರ ಸೌಕರ್ಯಗಳು ಅದಕ್ಕೆ ಮೀರಿದಂತೆ ಇಚ್ಛೆ, ಆಸೆ, ಆಕಾಂಕ್ಷೆ ಏನೇನಾದ್ರು ಇರ್ತಾವ, ಅದನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ರೆ ಆ ಮನೆಯಲ್ಲಿ ಸಮಸ್ಯೆಗಳಾಗ್ತಾ ಇದೆ ಅಂದ್ರೆ ಅದು ಪ್ರೇತಾತ್ಮ ಬಾಧೆ ಕೊಡ್ತಾ ಇದೆ ಅಂತ ಅರ್ಥ. ಇಲ್ಲ ನಿಮ್ಮಲ್ಲಿ ಆಧ್ಯಾತ್ಮಿಕ ಪ್ರಗತಿ ಕೂಡ ಆಗ್ತಾ ಇದೆ, ದೇವ್ರ ಪೂಜೆ ಮಾಡ್ತೀರಾ, ಜಪ ಮಾಡ್ತೀರಾ, ದೇವಸ್ಥಾನಕ್ಕೆ ಹೋಗ್ತೀರಾ, ಒಳ್ಳೊಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ, ಆದ್ರೂ ಕೂಡ ನಿಮ್ಗೆ ತೊಂದರೆಗಳು ತೊಡಕುಗಳು ಇದ್ದಾವೆ ಅಂದ್ರೆ ಅದು ಒಂದ್ ರೀತಿಯಾಗಿ ದೈವದ ಅನುಗ್ರಹ, ಸಕಾರಾತ್ಮಕ ಶಕ್ತಿ ಇರುತ್ತೆ. ಆ ಸಂದರ್ಭದಲ್ಲಿ ನಿಮ್ಗೆ ದೈವಿಕ ಆಚರಣೆಯನ್ನ ಮಾಡಿಸಲು ಅಥವಾ ದೈವದ ಸ್ಥಿತಿಗೆ ಪರಿವರ್ತಿಸಲು, ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನು ಕೊಡಲು, ಆತ್ಮದ ಕಲ್ಯಾಣಕ್ಕೆ ಸಂಬಂಧಪಟ್ಟಂತ ಕಾರ್ಯಾವಳಿಗಳನ್ನ ಮಾಡ್ತಕ್ಕಂಥ ಕಾರಣಕ್ಕೆ ಒಂದು ಕಡೆ ಸಕಾರಾತ್ಮಕತೆ ಇದ್ರೆ ಇನ್ನೊಂದು ಕಡೆ ನಕಾರಾತ್ಮಕ ದಾಳಿ ಕೂಡ ಆಗ್ತಾರೆ. ಈಗ ನಿಮ್ಮನ್ನ ನೀವೇ ಜಡ್ಜ್ ಮಾಡ್ಕೋಬೇಕು, ಇಲ್ಲಿ ಸಕಾರಾತ್ಮಕ ಆಗ್ತಾ ಇದೆಯೋ ನಕಾರಾತ್ಮಕ ಆಗ್ತಾ ಇದೆಯೋ, ಯಾರ್ಯಾರ ಮನೆಯಲ್ಲಿ ಯಾವ್ಯಾವ ರೀತಿಯಾದಂಥ ಮನುಷ್ಯರಿರ್ತಾರೆ, ಎಲ್ಲಿದ್ದಾರೆ, ಯಾವ ಮನೆಯಲ್ಲಿದ್ದಾರೆ, ಹೇಗಿದ್ದಾರೆ, ಯಾಕಿದ್ದಾರೆ, ಅವ್ರ ವಯಸ್ಸೇನು, ಅವ್ರ ಕಾರ್ಯ ಏನು, ಅವ್ರ ಉದ್ದೇಶ ಏನು, ಅವರಲ್ಲಿ ಪರಿವರ್ತನೆ ಆಗಿರ್ತಕ್ಕಂಥದ್ದೇನು, ಸಕಾರಾತ್ಮಕ ಆಗಿದೆಯೋ ನಕಾರಾತ್ಮಕ ಆಗಿದೆಯೋ, ಇನ್ನೂ ಇಚ್ಛೆ ಇದೆಯೋ, ಭೂಮಂಡಲದ ಬದುಕ್ತಾರೋ ಅಥವಾ ಇಲ್ಲಿಂದ ಹೋಗ್ಲಿಕ್ಕೆ ಬಯಸ್ತಾರೋ, ಇದನ್ನೆಲ್ಲ ಕೂಡ ನೋಡ್ಬೇಕಾಗತ್ತೆ. ಈ ಎಲ್ಲ ಅಂಶಗಳನ್ನ ನೋಡ್ಕೊಳ್ಳಿ, ತಮ್ಮನ್ನ ತಾವು ಪರಿಶೀಲನೆಯನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುಂಚೆ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ತಂತ್ರ ಮಂತ್ರ ಬಾಧೆಗಳನ್ನು ಮೊದಲೇ ತಡೆಗಟ್ಟಬಹುದು, ಬಾಧೆ ಆಗಿದ್ರೂ ನಿವಾರಣೆ ಮಾಡ್ಕೋಬಹುದು.
ಅಥವಾ ಆತ್ಮದ ಹಾವಳಿ ಆಗ್ತಾ ಇದೆ, ನಮಗೆ ನಿವಾರಣೆ ಮಾಡ್ಕೊಳ್ಳಿಕ್ಕೂ ಹೋಗಿ ಬಿಡ್ತಾ ಇಲ್ಲ ಅಂದರೆ ಅವಶ್ಯವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹಾಕೊಳ್ಳಿ. ಒಂದು ಹದಿನೈದು ದಿನ, ಒಂದು ತಿಂಗಳು ಅನ್ನೋದ್ರೊಳಗಡೆ ವಾತಾವರಣ ಸಾಕಷ್ಟು ಮಟ್ಟಿಗೆ ನಿಮ್ಮ ಹಿಡಿತಕ್ಕೆ ಬರುತ್ತೆ, ಪರಿಹಾರ ಮಾಡ್ಕೊಳ್ಳಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಕಿಟಕಿ ಬಾಗಿಲು ತೆಗೆಯೋದ್ರಿಂದ ಆತ್ಮದ ಹಾವಳಿ ದೂರವಾಗುತ್ತೆ. ಹಾಗೆ ತಂತ್ರಮಂತ್ರ ಬಾಧೆಗಳು ಕೂಡ ನಿವಾರಣೆ ಆಗ್ತಾ ಹೋಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯತೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಈ ಒಂದು ಪೌಡರ್ನ ನೀವು ಬಳಸ್ಬೋದು. ವ್ಯವಹಾರಗಳು ಎಲ್ಲ ಕೂಡ ಚೆನ್ನಾಗ್ತಾ ಬರುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ, ದೇಹಕ್ಕೆ ಇರ್ತಕ್ಕಂಥದ್ದು, ತಲೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight. ಇನ್ನಿತರ ಸಮಸ್ಯೆಗಳು ನಿಮಗೆ ಇದ್ದಂಥ ಪಕ್ಷದಲ್ಲಿ ಕೆಲವು ಪರೀಕ್ಷೆಗಳು ಕೂಡ ಇರ್ತವೆ, ಪರಿಹಾರಗಳು ಕೂಡ ಇರ್ತವೆ. ಅದನ್ನು ನೀವು ಮಾಡಿಸ್ಕೋಬೋದು. ಅದರದೇ ಆದಂಥ ಚಾರ್ಜಸ್ ಅಂತ ಇರುತ್ತೆ. ನೇರ್ ಭೇಟಿಗೆ ಅವಕಾಶ ಇರೋದಿಲ್ಲ. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು, ನೇರ್ ಭೇಟಿಗೆ ಅವಕಾಶ ಇರೋದಿಲ್ಲ. Phone number six three six four two zero five zero seven eight.